Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ತಾಲಿಪಟ್ಟಿ. ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟಿ ಹೆಂಗೆ ಮಾಡೋದು ಅಂತ ಏನೇನು ಬೇಕು ನೋಡ್ಕೊಂಬರೋಣ ಬರ್ರಿ. ಫಸ್ಟ್ ಒನ್, ಇದಕ್ಕೆ ಸಣ್ಣಗೆ ಇಲ್ಲಿ ಸ್ಪ್ರಿಂಗ್ ಆನಿಯನ್ ಅಂತ ಕರಿತಾರಲ್ರಿ, ಹಸಿ ಉಳ್ಳಾಗಡ್ಡಿ, ಅವನ್ನ ಹೆರ್ಚ್ಕೊಂಡಿನಿ. ಆಮೇಲೆ ಒಂದು ದೊಡ್ಡ ಸೈಜ್ದು ಒಣದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅನ್ನ ಬೇಕು ರೀ. ರಾತ್ರಿ ಉಳ್ದಿರ್ತೈತಲ್ಲ ಅನ್ನ ಅದು. ಆಮೇಲೆ ಒಂದು ಅರ್ಧ ಬಟ್ಲ ಎಳ್ಳು ರೀ. ಇವು ಎಳ್ಳು ಎದಕ್ಕೆ ಬೇಕು, ಮುಂದೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಫಸ್ಟ್ ಒನ್, ಇವು ಹೆಲ್ತಿಗಂತೂ ಭಾಳ ಚಲೋ ರೀ. ಎಳ್ಳು ಬಳಸ್ಬೇಕು ರೀ ಯಾವುದ್ರೊಳಗಾರ ಹಂಗೆ. ಈಗ ಫಸ್ಟ್ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಅನ್ನ ಇರ್ತೈತಲ್ಲ ರೀ, ರಾತ್ರಿ ಉಳ್ದಿದ್ದು ಅನ್ನನ ಹಾಕೊಳ್ಳೋಣ ರೀ. ಬೆಳಗಿನ ನಾಷ್ಟ ಏನು ಮಾಡೋದು ಅಂತಂತಂದ್ರೆ ಇದನ್ನು ಮಾಡ್ಕೊಂಡು ತಿನ್ನಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಂಗೆ ಹೊಸ್ದಾಗಿ ಯಾರ್ಯಾರು ನೋಡಾತ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಓಕೆ, ಇದನ್ನ ಗ್ರೈಂಡ್ ಮಾಡ್ಕೊಂಬರೋಣ ರೀ. ಈ ಥರ ಆಗುತ್ತೆ ರೀ ಸಣ್ಣ ಪೇಸ್ಟ್. ಆ ಟೈಪ್ ಎಲ್ಲ ಅನ್ನನೂ ಗ್ರೈಂಡ್ ಮಾಡ್ಕೊಂಡು ಇಟ್ಕೋರಿ. ಮೆಣಸಿನ್ಕಾಯಿ ಹಾಕಿ ಅದಕ್ಕೆ ಈ ಸ್ಪ್ರಿಂಗ್ ಆನಿಯನ್, ಹಸಿ ಉಳ್ಳಾಗಡ್ಡಿ ತಪ್ಪಲ ಏನಿರುತ್ತಲ್ಲ ರೀ, ಆ ತಪ್ಪಲ ಹಾಕ್ಕೊಂಡೀನಿ. ಆಮೇಲೆ ಒಣ ಉಳ್ಳಾಗಡ್ಡಿ ಒಂದು ದೊಡ್ಡ ಸೈಜ್ ರೀ, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ರೀ. ಮೆಂತ್ಯ ಸೊಪ್ಪು ತಂಪು ರೀ ದೇಹಕ್ಕೆ, ಆಮೇಲೆ ಕೂದಲಿನ ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ಅದು. ಸೊ ಹಂಗಾಗಿ ಮೆಂತ್ಯ ಸೊಪ್ಪನ್ನ ಇದ್ರೊಳಗೆ ಹಾಕಿದ್ರೆ ಎಲ್ಲರೂ ತಿಂತಾರೆ ರೀ. ಕಡ್ಯಾಕೆ ಒಬ್ರೊಬ್ರು ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಇದು ಭಾಳ ಟೇಸ್ಟ್ ಆಗುತ್ತೆ ರೀ. ಒಂದು ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ಓಕೆ, ಇವನ್ನೆಲ್ಲನೂ ಹಾಕ್ಕೊಂಡು ಇದಕ್ಕೆ ಹಿಟ್ಟು ಹಾಕೋಬೇಕು ರೀ. ಒಂದು ಜೋಳದ ಹಿಟ್ಟು, ಒಂದು 2 ಕಪ್ ಜೋಳದ ಹಿಟ್ಟು ಹಾಕೋರಿ. ಬೇಕಂದ್ರೆ ಒಂದು ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು ಹಾಕೋರಿ. ಆಮೇಲೆ ಇನ್ನೊಂದು ಸ್ವಲ್ಪ ಅನ್ನ ರುಬ್ಬಿಟ್ಕೊಂಡಿದ್ದೆ ರೀ, ಅದನ್ನ ಒಂದಿಷ್ಟು ಹಾಕ್ಕೊಂಡೇನಿ ರೀ ಮೇಲೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕೋರಿ ಸ್ವಲ್ಪ. ಆಮೇಲೆ ಕಮ್ಮಿ ಇದ್ರೆ ಮತ್ತೆ ಹಾಕೋಕೆ ಬರುತ್ತೆ. ಆಮೇಲೆ ಸ್ವಲ್ಪ ಅರಿಶಿನ, ಇದನ್ನು ಅರಿಶಿನ ಸ್ವಲ್ಪ ಕಲರ್ ಇಲ್ಲರಿ, ಅದಕ್ಕೆ ನಾನು ಒಂಚೂರು ಜಾಸ್ತಿ ಹಾಕೀನಿ ಅಷ್ಟೆ. ಅರಿಶಿನ ನೋಡಿ ಹಾಕೋರಿ. ಇದನ್ನ ಫಸ್ಟ್ ಇಷ್ಟನ ಚಲೋತ್ನಾಗ ಕಲಸ್ಕೋಬೇಕ್ರಿ. ಇದನ್ನು ಫಸ್ಟ್ ನೀರು ಹಾಕಕ್ಕೆ ಹೋಗಬ್ಯಾಡ್ರಿ. ಹಂಗೆ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ಈ ಥರ ಟೋಟಲ್ ನಾದಿ ಇಟ್ಕೊಂಬಿಡ್ರಿ. ಅದು ವಿಡಿಯೋ ಲೆಂತ್ ಆಗುತ್ತಂತ ನಾನು ನಾದೋದೆಲ್ಲ ತೋರಿಸಿಲ್ಲ. ಈ ಟೈಪ್ ನೋಡಿರಿ, ಚಪಾತಿ ಹಿಟ್ಟು ನಾದ್ತಿರಲ್ಲ ಆ ಟೈಪ್ ನಾದಿ ಇಟ್ಕೋರಿ ಚಲೋ ಹೊತ್ನಾಗೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ಹಿಟ್ಟು, ಅಷ್ಟು ಫೈನ್ ಟೇಸ್ಟ್ ಆಗಿರುತ್ತೆ ರೀ ಇದು. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ ರೀ ತಾಲಿಪಟ್ಟಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ಈಗ ತಾಲಿಪಟ್ಟಿ ಮಾಡೋದು ಹೆಂಗಂತ ನೋಡೋಣ. ಒಂದು 20 ನಿಮಿಷ ಬಿಡ್ಬೇಕು ರೀ ಅದು ಹಿಟ್ಟು ಬಿಟ್ಟು.
ಒಂದು ಇದು ಚಪಾತಿ ಮಾಡೋದು ಮಣಿ ಇರ್ತೈತಲ್ಲ ರೀ, ಅದನ್ನ ತೊಗೊಂಡು ಒಂದು ಕವರ್ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಟೈಪ ಲಟ್ಟಿಸ್ಕೋಬೇಕು ರೀ. ಕೈಯಿಂದ ಆದರೂ ಮಾಡಿರಿ, ಚಪಾತಿ ಮಾಡೋದ್ರಿಂದ ಮಾಡಿದ್ರೆ ನಡಿತೈತಿ. ಈಗ ಎಳ್ಳು ಇಟ್ಕೊಂಡಿದ್ದು ನೋಡಿರಿ, ಎಳ್ಳನ್ನು ಹಿಂಗೆ ಹಚ್ಕೋಬೇಕು ರೀ. ಇವನು ಮೇಲೆ ಕೆಳಗೆ ಮೇಲೆ ಎರಡು ಸೈಡ ಎಳ್ಳು ಹಚ್ಕೋಬೇಕು ರೀ. ಎಳ್ಳು ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವೆ ರೀ ಇವು ಹಚ್ಕೊಳ್ಳೋದ್ರಿಂದ. ಈ ಟೈಪ ಇದು ಹಸಿ ಇರ್ತದಲ್ಲ ಹಿಟ್ಟು, ಇದು ಅಂಟ್ಕೋತಾವೆ ರೀ ಅವು ಎಳ್ಳು. ಈ ಟೈಪ ಕೆಳಗೆ ಮ್ಯಾಗ ಎರಡು ಸೈಡ್ ಹಚ್ಕೋರಿ, ಅಂದ್ರೆ ಭಾಳ ಟೇಸ್ಟ್ ಬರ್ತಾವೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ ಒಂದು ಸಲ ಸೇಮ್ ಮೆಥಡ್ ಒಳಗೆ ಮಾಡೇ ಮಾಡ್ತೀರಿ ಮತ್ತು ರಿಪೀಟ್. ಇಷ್ಟು ಎಷ್ಟು ಬೇಕು ಅಷ್ಟು ಸೈಜ್ ನೋಡಿ ಲಟ್ಟಿಸ್ಕೊಂಡು ಇಲ್ಲಿ ತವಿ ಕಾಯ್ಸಾಕಿಟ್ಟೀನಿ ರೀ ಒಲೆ ಮೇಲೆ, ಅದಕ್ಕೆ ಹಾಕೋರಿ. ಇದು ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ ಇಟ್ಕೊಂಬಿಡ್ರಿ, ಜಾಸ್ತಿನೂ ಇಟ್ಕೊಬೇಡ್ರಿ, ಕಮ್ಮಿನೂ ಇಟ್ಕೊಬೇಡ್ರಿ. ಚೆನ್ನಾಗಿ ಬೇಯಬೇಕಲ್ಲ ಸ್ವಲ್ಪ ಅದಕ್ಕೆ. ಆಮೇಲೆ ಇವೇನು ಸಾಫ್ಟಾಗಿ ಬರ್ತಾವೆ ರೀ, ಹಾರ್ಡ್ ಆಗಂಗಿಲ್ಲ ಏನಿಲ್ಲ. ಅನ್ನ ಹಾಕಿರ್ತೀವಲ್ಲ, ರಾತ್ರಿ ಏನಾರ ಭಾಳ ಒಂದೊಂದು ಸಲ ಅನ್ನ ಉಳಿದಿತ್ತಂದ್ರೆ ಈ ಟೈಪ್ ಮಾಡ್ಕೋಬೋದು ರೀ. ಮಕ್ಳಿಗಂತೂ ಭಾಳ ಇಷ್ಟ ಆಗತ್ತೆ ರೀ ಇದು. ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲ ತುಪ್ಪ ಚಟ್ನಿ ಹಚ್ಕೊಂಡು ತಿನ್ಬೋದು. ಇದು ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ ರೀ ತಿನ್ನಕ್ಕೆ. ಹಂಗಾನು ತಿಂದ್ರೂ ಟೇಸ್ಟ್ ಆಗುತ್ತೆ ರೀ ಬಿಸಿವು. ನೋಡಿರಿ ಒಂದು ಸೈಡ್ ಬೆಂದೈತಿ, ತೆಗೆದು ಹಾಕೊಳ್ಳೋಣ ರೀ ಗೊಳಿಸಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ತಾಲಿಪಟ್ಟಿ. ಈ ಟೈಪ್ ಒಮ್ಮೆ ಮಾಡಿ ನೋಡಿರಿ ನೀವು, ಹೆಂಗಾತಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಆಮೇಲೆ ಟೇಸ್ಟ್ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕೋಬೇಕ್ರಿ. ಸ್ಪೆಷಲ್ ಅಂದರೆ ಎಳ್ಳು ಹಚ್ಚಿವಲ್ಲ, ಅದು ಭಾಳ ಟೇಸ್ಟ್ ಕೊಡೋದು ರೀ ಬಾಯಿ ಒಳಗೆ ತಿನ್ಬೇಕಾದ್ರೆ. ಅಬ್ಸರ್ವ್ ಮಾಡಿರಿ ಬೇಕಾದ್ರೆ ನೀವು ಹಂಗೆ. ಇದನ್ನು ಬಿಸಿ ಬಿಸಿದ ಇಷ್ಟ ತುಪ್ಪ ಹಚ್ಕೊಂಡು ಮ್ಯಾಲೆ ಒಂಚೂರು ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ಬೇಕು ರೀ, ಭಾಳ ಟೇಸ್ಟ್ ಆಗುತ್ತೆ. ಓಕೆ, ಇದು ಈಗ ಆಲ್ಮೋಸ್ಟ್ ಆಗೈತೆ ರೀ, ಎರಡು ಸೈಡ್ ಬೆಂದೈತಿ. ಒಂಚೂರು ಬೆಂದಿಲ್ಲ ಈ ಕಡೆ ಒಳಿಸಿ ಹಾಕೋರಿ. ನೋಡಿರಿ ಆ ಎಳ್ಳೆಲ್ಲ ಎಷ್ಟು ಚಂದ ಕಾಣ್ತಾವೆ ನೋಡಿರಿ, ಅವನು ಬೆಂದಿರ್ತಾವೆ ರೀ. ಇದನ್ನ ತಕೊಂಬಿಡ್ರಿ. ಇದೇ ಟೈಪ ಎಲ್ಲ ತಾಲಿಪಟ್ಟಿನೂ ಮಾಡಿ ಇಟ್ಕೋರಿ. ನಾ ಇನ್ನೊಂದು ಮಾಡೀನಿ, ತೋರಿಸ್ತೀನಿ ಅದನ್ನು ಕೂಡ. ಭಾಳ ಮಾಡಿದರೆ ವೀಡಿಯೋ ಲೆಂತ್ ಆಗುತ್ತೆ ಅಂತೇಳಿ ಸ್ವಲ್ಪ ಮಾಡಿ ತೋರ್ಸಾತ್ತೀನಿ ರೀ ನಾನು ನಿಮ್ಗೆ. ಇದಕ್ಕೆ ಮ್ಯಾಲೆ ಒಂಚೂರು ಎಣ್ಣೆ ಬಿಟ್ಕೋರಿ ಸುತ್ತ. ತುಪ್ಪಾರ ಹಾಕೋಬೋದು, ಎಣ್ಣೆರ ಹಾಕೋಬೋದು. ಓಕೆ, ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋರಿ. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಬಿಜಾಪುರ, ಬಾಗಲಕೋಟೆ, ಹುಬ್ಳಿ, ಧಾರವಾಡ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರ್ತದೆ ರೀ ತಾಲಿಪಟ್ಟಿ ಅಂದ್ರೆ ಹೆಂಗೆ ಅಂತೇಳಿ. ಬಟ್ ಒಬ್ರೊಬ್ಬರು ಒಂದೊಂದು ರೀತಿಯಿಂದ ಮಾಡ್ತಿರ್ತಾರೆ ಅಷ್ಟೇ, ಮೆಥಡು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡ್ತಿರ್ತಾರೆ. ಈ ಮೆಂತ್ಯ ಸೊಪ್ಪು ಹಾಕಿ ಮಾಡಿ ನೋಡಿರಿ, ಮೆಂತ್ಯ ತಾಲಿಪಟ್ಟಿ ಅಂತ ಹೇಳ್ಬೋದು. ಸೂಪರ್ ಟೇಸ್ಟಿಯಾಗಿಯೂ ಇರುತ್ತೆ, ಆಮೇಲೆ ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಮೆಂತ್ಯ ಸೊಪ್ಪು ಐತಲ್ಲ ರೀ, ಕೂದ್ಲಕ್ಕೆ ಆಮೇಲೆ ಕಣ್ಣಿನ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಇದು.
ಡೈರೆಕ್ಟಾಗಿ ಕೆಲವೊಬ್ರು ತಿನ್ನಂಗಿಲ್ಲ ಊಟದಾಗೆಲ್ಲ ಬಾಡಿಸ್ಕೊಂಡು, ಅಂಥವ್ರು ಈ ಟೈಪ ಅಡುಗೆ ಒಳಗನ ಹಾಕಿ ಮಾಡ್ಕೊಂಡು ತಿನ್ಬೋದು ರೀ. ಟೇಸ್ಟೂ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ ರೀ ಇದು. ಓಕೆ, ಇದನ್ನು ಒಂದು ಬೇಯಿಸೀನಿ ರೀ ನಾನೀಗ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿರ್ತಾವೆ ರೀ ಅನ್ನ ಹಾಕೋದ್ರಿಂದ. ಹಿಟ್ಟು ಜಾಸ್ತಿ ಹಾಕ್ಕೋಬಾರ್ದು ರೀ ಇದಕ್ಕೆ. ನೀವು ಹಿಟ್ಟು ಜಾಸ್ತಿ ಹಾಕ್ಕೊಂಡು ಭಾಳ ಮಾಡೋದಿತ್ತಂದ್ರೆ ಅನ್ನ ಸ್ವಲ್ಪ ಜಾಸ್ತಿನೇ ಇಟ್ಕೊಂಬಿಡ್ರಿ, ಅಂದ್ರೆ ಸಾಫ್ಟ್ ಬರ್ತಾವೆ ಅಷ್ಟೆ. ಬರೀ ಹಿಟ್ಟು ಹಾಕಿ ಮಾಡಿದ್ರೆ ಗಟ್ಟಿ ಗಟ್ಟಿ ಬಂದ್ಬಿಡ್ತಾವೆ ರೀ ಅವು. ಅದ್ರ ಸಲುವಾಗಿ ಹೇಳಾತೀನಿ ನೋಡಿರಿ. ಇದೇ ಟೈಪ ಒಂದು ಎರಡು ಮೂರು ಮಾಡಿ ತೋರ್ಸಿದ್ದು ನಾನು ನಿಮಗಿಲ್ಲಿ. ನೀವು ಒಂದು ಸಲ ಮಾಡಿ ನೋಡಿರಿ, ಹೆಂಗಾತಂತ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ಯಾರ್ಯಾರು ಹೊಸ್ದಾಗಿ ನೋಡಾತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡ್ಕೊರಿ, ಹಿಂಗೆ ಸಪೋರ್ಟ್ ಮಾಡಿರಿ. ವೀಡಿಯೋಸ್ ಎಲ್ಲ ನೋಡಿರಿ. ಆಮೇಲೆ ಇದು ಮಾಡಿ ನೋಡಿದ ಮೇಲೆ ಟೇಸ್ಟ್ ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಭಾಳ ಈಸಿ ರೀ, ಏನು ಭಾಳ ಕಷ್ಟ ಏನಿಲ್ಲ. ಒಂದು 20 ನಿಮಿಷದೊಳಗೆ ಮಾಡ್ಕೋಬೋದು ಅಷ್ಟೆ. ಟೈಮ್ ಏನು ಭಾಳ ತೊಗೊಳಂಗಿಲ್ಲ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮಾಡಿ ಹಾಕೋಂಗಿತ್ತಂದ್ರೆ ಅನ್ನ ರಾತ್ರಿ ತೊಗೋಬಾರ್ದು ರೀ, ಮುಂಜಾನೆನೇ ಅನ್ನ ಮಾಡಿಟ್ಕೋಬೇಕು. ಇರ್ಲಿಕ್ಕಂದ್ರೆ ಮತ್ತೆ ಕೆಟ್ಟು ಬಿಡುತ್ತಂದ್ರೆ ಚಲೋ ಆಗಂಗಿಲ್ಲಲ್ಲ, ಅದ್ರ ಸಲುವಾಗಿ. ಮತ್ತು ಇಲ್ಲ ಆಗಿಂದಾಗಷ್ಟ ಒನ್ ಟೈಮಿಗೆ ತಿನ್ನೋಕಷ್ಟ ಅಂದ್ರೆ ನೈಟ್ ಉಳ್ದಿತ್ತಂದ್ರೆ ಅನ್ನ ಮಾರ್ನಿಂಗ್ ಟಿಫನಿಗೆ ಮಾಡ್ಕೋಬೋದು ರೀ. ನೋಡಿ ಎಷ್ಟು ಫೈನಲಾಗಿ ಬಂದಾವೆ ರೀ. ಖಂಡಿತ ಟ್ರೈ ಮಾಡಿ ನೋಡಿರಿ.